ಸ್ನೇಹಿತರೆ, ತುಮಕೂರು ನಗರದ ಸಿದ್ಧಿವಿನಾಯಕ ಮಾರುಕಟ್ಟೆ ಬಳಿ ಬಾಳಂಕಟ್ಟೆ. ಸುಮಾರು ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ಇವರು ಕೋಳಿ ಮಾರ್ತಾರೆ. ನೋಡಿ, ಈ ರೀತಿ ಕೋಳಿಗಳು ತುಂಬಾ ತುಂಬಾ ಕೋಳಿಗಳಿದೆ. ಈ ಕೋಳಿಗಳ ಬಗ್ಗೆ ಅವ್ರ ಹತ್ರನೇ ಮಾತಾಡೋಣ. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಸುಜಾತ.
ಎಷ್ಟು ವರ್ಷದಿಂದ ಕೋಳಿ ಮಾರ್ತಾ ಇದ್ದೀರಿ?
ನಾವು ತುಂಬಾ 30-40 ವರ್ಷದಿಂದ ಮಾಡ್ತಾ ಇದೀವಿ.
ನಾನ್ ಚಿಕ್ಕ ಹುಡುಗ ಇರ್ಬೇಕಾದ್ರೆ ಆರ್ಯನ್ ಸ್ಕೂಲ್ ಬರ್ಬೇಕಾದ್ರಿಂದ ನೋಡಿದೀನಿ.
ಹಾ ಹಾ.
ಅಕ್ಕ, ಈ ಕೋಳಿಗೆ ಏನಂತಾರೆ? ಇಲ್ಲಿ ಕಾಣ್ತಾ ಇದೆಯಲ್ಲ.
ಇದು ಚೀನಿ ಕೋಳಿ ಅಂತಾರೆ, ಕಲ್ ಕೋಳಿ ಅಂತಾರೆ, ಕಲ್ ಕೋಳಿ ಅಂತಾರೆ, ಚೀನಿ ಕೋಳಿ ಅಂತಾರೆ.
ಹಾ, ಓಕೆ. ಇದನ್ನ ಮನೇಲಿ ಬೆಳೆಸ್ಬೋದಾ, ಸಾಕ್ಬೋದಾ?
ಇದು ಏನಂದ್ರೂ ಹಾವು ನಾಗರ ಒಂದ್ ಕಚ್ಚಿ ಹಿಡ್ಕೊಂಡ್ ಬರುತ್ತೆ ಮನೆ ಹತ್ರ.
ಹಾ, ಈ ಕೋಳಿ.
ಈ ಕೋಳಿ.
ಅದ್ ಬಿಟ್ರೆ ನಿಮ್ಮಲ್ಲಿ ಇನ್ಯಾವ ಬೇರೆ ಕೋಳಿ ಇದೆ?
ಈ ಕೋಳಿ ಬಂದು ಕರ್ಕಿ ಕೋಳಿ 25 ಕೆಜಿ ಆಗುತ್ತೆ.
ಯಾವ ಕೋಳಿ?
ಇವು
ಏನ್ ಕೋಳಿ ಇದು?
ಕರ್ಕಿ ಕೋಳಿ.
ಟರ್ಕಿ, ಟರ್ಕಿ, ಟರ್ಕಿ.
ಕರ್ಕಿ ಕೋಳಿ ಇವು 25 ಕೆಜಿ ಆಗ್ತವೆ.
ಹಾ ಹಾ ಹಾ. ಒಂದು ಕೋಳಿ 25 ಕೆಜಿ ಆಗ್ತದೆ. 2ರಿಂದ 25 ಕೆಜಿ ಆಗ್ತದೆ.
ಎರಡರಿಂದ 25 ಕೆಜಿ ಆಗ್ತವೆ. ಅದೇ ಕೋಳಿ ನೋಡಿ, ಇದೇ ಕೋಳಿನೇ ಇದು.
ಇದು ಇಷ್ಟು ದೊಡ್ಡದಾಗುತ್ತೆ. ಓಕೆ.
250 ಮೊಟ್ಟೆ ಇಡುತ್ತೆ.
250 ಮೊಟ್ಟೆ. ಇದು ಪಾರಿವಾಳ, ಅದು ಬೇಡ.
ಅದು ಪಾರಿವಾಳ.
ಇದು ಇದೇನ್ ಕೋಳಿ?
ಇದು ಗಿರಾಜ ಮಾಮೂಲಿ ಎನಿ ಟೈಮ್ ಇಡ್ತಾನೆ ಇರ್ತದೆ.
ಹಾ ಹಾ ಹಾ.
ನಾಟಿ ಕೋಳಿ ಐತೆ.
ಹಾ,
ಇದ್ರಲ್ಲಿ ಜೂಜುನ್ ಕೋಳಿ ಐತೆ.
ಜೂಜಿನ ಕೋಳಿ.
ಜೂಜುನ್ ಕೋಳಿ.
ಹಾ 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 ಹಾ.
ಇದು ಕಡಕ್ನಾಥ್, ಕಡಕ್ನಾಥ್ ಕೋಳಿ. ಇದು ಬಂದು ಫ್ಯಾಷನ್ ಕೋಳಿ, ಸಿಲ್ಕ್ ಸಿಲ್ಕ್ ಸಿಲ್ಕ್.
ಫ್ಯಾಷನ್ ಕೋಳಿ ಅಂತ, ಸಿಲ್ಕು. ಇದನ್ನ ಅದು ಒಳ್ಳೆ ನವಿಲ್ ಇದ್ದಂಗೆ ಇದೆಯಲ್ಲ ಇದು,
ಹಾ, ಪಾರಿವಾಳ ಇದ್ದಂಗೆ ಇರೋದು.
ಪಾರಿವಾಳ ಇದ್ದಂಗೆ ಇರುತ್ತೆ. ಇದು ಮೊಟ್ಟೆ ಎಷ್ಟು ಇಕ್ಕುತ್ತಕ್ಕ?
ಅದು 50 ಇಡುತ್ತೆ.
ಒಂದು ದಿವ್ಸಕ್ಕೆ 50 ಮೊಟ್ಟೆ ಇಕ್ಕುತ್ತಾ?
ಇಲ್ಲ, ಡೈಲಿ ವರ್ಷ ಎಲ್ಲ ಇರ್ತಾನೆ ಇರುತ್ತೆ.
ಡೈಲಿ 50 ಮೊಟ್ಟೆ ಅಲ್ಲ, ಲೈಫ್ ಟೈಮ್ ಅಲ್ಲಿ 50 ಮೊಟ್ಟೆ ಇಕ್ಕುತ್ತೆ.
ಇದು
ಇದು ನಾಟಿ ಕೋಳಿ ಗೊತ್ತು, ನಾಟಿ ಕೋಳಿ ಜನ ನೋಡಿರ್ತಾರೆ, ವೀಕ್ಷಕರೇ ನೀವೆಲ್ಲ ನೋಡಿರ್ತೀರಿ.
ಇದು ನಾಟಿ ಕೋಳಿ ನೋಡಿ. ಇದು ಬಾತ್ಕೋಳಿ.
ಇನ್ನೂ ಬೇರೆ ಬೇರೆ ಕೋಳಿ ಇದೆಯಾ?
ಇದು ಬಾತ್ಕೋಳಿ
ನೋಡಿ ಸ್ನೇಹಿತರೆ, ಇನ್ನೂ ಬೇರೆ ಕೋಳಿ. ಬಾತ್ ಕೋಳಿ, ಬಾತ್ ಕೋಳಿ.
ಅಷ್ಟೇ. ಇವೆಲ್ಲ ಇರೋವೆಲ್ಲ ಬಾತ್ಕೋಳಿ.
ಪರವಾಗಿಲ್ಲಕ್ಕ, ವ್ಯಾಪಾರ ಆಗ್ತದ?
ಸುಮಾರಾಗಿ ಆಗುತ್ತೆ. ಒಂದ್ ದಿವಸ ಹಂಗೆ, ಒಂದ್ ದಿವಸ ಹಿಂಗೆ.
ಅಂದ್ರೆ ಬೇರೆ ತುಮಕೂರು ಹಳ್ಳಿ ಕಡೆಯಿಂದ ಬಂದು ತಗೊಂಡೋಗ್ತಾರೆ ನಿಮ್ಮ ಹತ್ರ, ಯಾವಾಗಲೂ ನೋಡ್ಕೊಂಡಿರೋರು.
ಎಲ್ಲಾ ಕಡೆನೂ ಬಂದ್ ತಗೊಂಡ್ ಹೋಗ್ತಾರೆ.
ಹಾ ಹಾ.
ಒಂದ್ ದಿವಸ ಹಂಗಾಗುತ್ತೆ, ಒಂದ್ ದಿವಸ ಹಂಗಾಗುತ್ತೆ. ಅಂದ್ರೆ ಒಂದ್ ದಿವಸ ಕಾಯಿಲೆ ಬಂದ್ರೆ ರಾಣಿ ಕಟ್ ಬಂದ್ಬಿಟ್ರೆ ಎಲ್ಲ ಸತ್ತು ಹೋಗ್ಬಿಡ್ತಾವೆ, ಲಾಸ್ ಆಗುತ್ತೆ.
ಆಗ ಲಾಸ್ ಆಗ್ತತೆ ನಿಮ್ಗೆ. ಸ್ನೇಹಿತರೆ ನೋಡಿ, ಒಂದು ಹೆಣ್ಣು ಮಹಿಳೆ ಆದ್ರೂ ಜೀವನಕ್ಕೋಸ್ಕರ ಸುಮಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ಕೋಳಿ ಮರಿಗಳನ್ನ ಮಾರ್ಕೊಂಡು ಜೀವನ ಮಾಡ್ತಾರೆ. ನಿಜವಾಗ್ಲೂ ಇವರು ಸಮಾಜಕ್ಕೆ ಪ್ರೇರಣೆನೆ. ಇವ್ರಿಗೆ ಒಳ್ಳೇದಾಗ್ಲಿ, ಚೆನ್ನಾಗಿ ವ್ಯಾಪಾರ ಆಗ್ಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ.